ಇದು ಎರಡನೇ ಸ್ಥಾನ ಸ್ಟೇಟ್ ಅಲ್ಲಿ ICE ಐದಲ್ಲೆಲ್ಲ ಬರಿ ಅಂತ ಹೊಲಸು ಮಾಡಿ ಹಾಕ್ಬಿಡೋರು. ಅದು ಗೊತ್ತಿದೆ ನಿಮಗೆ. ಅದು ಯಾಕಂದ್ರೆ ಸಿಗೆ ಒಳ್ಳೆ ಮಾಹಿತಿ ಇದೆ. ಅದು ಕೆಟ್ಟದಾಗ ಏನಾದ್ರೆ ನಾವು ಒಳ್ಳೇದ್ ಮಾಡಿದ್ರು ಬೇರೆಯವ್ರು ನೋಡಿದವ್ರು ಕೆಟ್ಟದ್ ಮಾಡ್ಬಿಡ್ತಾರೆ. ಈ ಸಿಗಂದೂರಪ್ಪ ನೀವು ನೋಡಿದ್ರಿ, ನನ್ನ ನಾಲ್ಗೆ ಮೇಲೆ ಸಿಗಂದೂರು ದೇವಿ ಏನೋ ಇದು ಮಾಡ. ನನಗೆ ಅವಾಗ ಏನ್ ಅನ್ಸಿದ್ ಗೊತ್ತನ, ಕವಿರತ್ನ ಕಾಳಿದಾಸನೊಳಗೆ ರಾಜ್ಕುಮಾರ್ ಅವರು ಬರ್ದಿರ್ತಲ್ಲ, ಮೋಸ್ಟ್ಲಿ ಮೇಲೆ ಬರೀದಿರ್ಲಿ, ಅವ್ರ ಹಣೆ ಬರ ಬರೆಯೋದೈತೆ, ಅದು ಮುಂದೆ ನಾವು ತೋರಿಸ್ತೀವಿ ಅದು. ಯಾಕಂದ್ರೆ ಸಿಗಂದೂರು ದೇವಿ ಅಷ್ಟು ಈಸಿಯಾಗಿ ಬಿಡೋದಿಲ್ಲ, ಯಾಕಂದ್ರೆ ಅದು ಬಹಳ ಪವರ್ಫುಲ್ ಇರ್ತದೆ, ಅದು ಬೇಡ ಚರ್ಚೆ ಮಾಡೋದು. ಆದ್ರೆ ಬಹಳ ಸಂತೋಷ ಆಗ್ತದೆ. ಚುನಾವಣೆಯಲ್ಲಿ ಗೆಲ್ತೀವಿ ಸೋಲ್ತೀವಿ ಅವೆಲ್ಲ ಇದ್ದೇ ಇರ್ತವೆ. ಆದ್ರೆ ಮಕ್ಕಳು ಜೊತೆ ಕೂತ್ಕೊಂಡು ಸನ್ಮಾನ ಮಾಡಿಸ್ಕೊಳ್ಳೋದಿದೆಯಲ್ಲ, ನನಗೆ ಯಾವತ್ತೂ ಅವಕಾಶ ಸಿಕ್ಕಿರ್ಲಿಲ್ಲ. ಇವತ್ತು ನನ್ನ ಮಗ ನಾವು ರೆಡಿಮೇಡ್ ಶರ್ಟ್ ಹಾಕೊಂಡ್ ಬಂದಿರೋದು. ಆದ್ರೆ ಜೀವನಕ್ಕೆ ನೀವು ಬಂದು ಕಷ್ಟಪಟ್ಟು ಎಲ್ಲ ಮಾಡಿ, ಒಬ್ಬರು ಆಟೋ ಓಡಿಸ್ತೀರಿ, ಒಬ್ಬೊಬ್ರು ಒಂದೊಂದು ಕೆಲಸವನ್ನ ಮಾಡ್ತೀರಿ, ಬೇರೆ ಬೇರೆ ವಿವಿಧವಾಗಿರ್ತಕ್ಕಂಥ ಒಂದು ವಿಶ್ವಾಸದ ಮೇಲೆ ಸ್ವರ್ಗದಿಂದ ಬಂದು ಮಕ್ಕಳಿಗೆ ಪ್ರತಿಭೆಯನ್ನ ಮಾಡಿದಾಗ ಆ ಪುರಸ್ಕಾರ ಅವ್ರಿಗೆ ಹೆಮ್ಮೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಅವರಿಗೆ ಆ ಸನ್ಮಾನ ಮಾಡದೆ ನಮಗೆ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ದು ಓಟ್ ಇಲ್ಲೇ ಇತ್ತೋ ಅಲ್ಲೇ ಇತ್ತೋ ನಾವೇನು ಕೇಳಲ್ಲ, ಅದು ಅವಶ್ಯಕತೆನೂ ಇಲ್ಲ. ಆದ್ರೆ ಯಾಕಂದ್ರೆ ನೀವೆಲ್ಲ ಹಾಕಿದ್ರು ಓಟ್ ಒಂದೇ, ಅದು ವ್ಯಾಲ್ಯೂ ಬೇರೆದು ಬರಲ್ಲ. ನನಗೂ ಓಟ್ ಒಂದೇ ವ್ಯಾಲ್ಯೂ ಎಲ್ಲ. ಆ ಪ್ರತಿಭೆಗೆ ವ್ಯಾಲ್ಯೂ ಇರೋದಿಲ್ಲ. ಅದನ್ನ ಇವತ್ತು ನೀವು ಸಮ್ಮಿಲನ ಗ್ರೂಪ್ ಅವರೆಲ್ಲರೂ ಕೂಡ ಏನು ಇವತ್ತೆಲ್ಲರೂ ಕೂಡ ಮಾಡಿದಿರಿ. ಮತ್ತೆ ಏಕಾಂತಪ್ಪ ಅವರು ಅದನ್ನ ನೇತೃತ್ವದನ್ನ ಅವ್ರ ಜೊತೆಗೆ ದಯವಿಟ್ಟು ನಾನು ವೈಯಕ್ತಿಕವಾಗಿ ಯಾರ್ದು ಹೆಸರು ಬಿಟ್ಟೆ ಅಂತ ಹೇಳೋದು ಬೇಡ, ಯಾಕಂದ್ರೆ ಸಾಕಷ್ಟು ಇಲ್ಲಿ ಪೀತಮ್ಮರವರು ಇದ್ದಾರೆ, ವಕೀಲರುಗಳಿದ್ದಾರೆ, ಎಲ್ಲರೂ ಕೂಡ ಇದ್ದೀರಿ. ನೀವೆಲ್ಲರೂ ಕೂಡ ಅವಾಗವಾಗ ನಮ್ಮ ಮನೇಲಿ ಕಾರ್ಯಕ್ರಮ ಮಾಡಿ ಎಲ್ಲ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಆಗುತ್ತೆ. ಮಕ್ಕಳಿಗೆ ನಾನು ನಿಜವಾಗ್ಲೂ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಇಲಾಖೆನೂ ಕೂಡ ಹಂಗೆ ಇದೆ, ಸ್ವಲ್ಪ ಬಹಳ ಕಷ್ಟದ ಇಲಾಖೆ, ಬಹಳ ದೊಡ್ಡ ಮಟ್ಟದ ಇಲಾಖೆ. 1 ಕೋಟಿ 8 ಲಕ್ಷ ಮಕ್ಕಳು ಬರ್ತಾರೆ ನಮ್ಮ ಮರಲ್ಲ. ಅವನು ಪಾಸಾಗಿ ಮುಂದೆ ಹೋದ ಅವನೀಗ. ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಬೇರೆಯವರು ಮಕ್ಕಳ ಬಗ್ಗೆ ಮಾತಾಡಿದಾಗ ಖುಷಿ ಯಾವತ್ತೂ ಕೂಡ ಪೋಷಕರಿಗೆ ಹಾಗೆ ಆಗ್ತದೆ. ಇಂಥ ಚಿಕ್ಕ ವಯಸ್ಸು ಮಕ್ಕಳು ಆ ಸ್ಥಾನ ತಗೋತಾರಂತ ಹೇಳಿದ್ರೆ ಅದು ಬಹಳ ದೊಡ್ಡ ಕೆಲಸ. ಅದು ಅದನ್ನ ಎಲ್ಲ ಸಾಧಕರಿಗೂ ಕೂಡ, ಯಾರ್ಯಾರು ಮಕ್ಕಳು ಇದ್ದೀರಿ ಎಲ್ಲರಿಗೂ ಕೂಡ ನಿಮಗೆ ಕೈ ಮುಗಿದು ನಿಮಗೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಮ್ಮ ಕ್ಷೇತ್ರದ ಜನರಿಗೆ ಮತ್ತು ಹೆತ್ತಿರ್ತಕ್ಕಂಥ ತಂದೆ ತಾಯಿಗೆ ಬಹಳ ಗೌರವವನ್ನು ಕೊಟ್ಟಿದ್ದೀರಿ, ನಿಮ್ಮ ಟೀಚರ್ಸಿಗೆ ಗೌರವ ಕೊಟ್ಟಿದ್ದೀರಿ, ನನ್ನ ಇಲಾಖೆಗೆ ಗೌರವವನ್ನು ಕೊಟ್ಟಿದ್ದೀರಿ. ಎಲ್ಲದೂ ಕೂಡ ಬೇರೆ ಬೇರೆ ರೀತಿಯಲ್ಲಿ. ಹೆಣ್ಣು ಮಕ್ಕಳು ಎಷ್ಟು ನೀವು ಊರಾಗಿದ್ದಿದ್ರೆ ಮೋಸ್ಟ್ಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಹೇಳ್ಕೊಡಕ್ಕೂ ಬೇಕಲ್ಲ ನಿಮಗೆ, ಕಷ್ಟಪಟ್ಟು ದುಡಿದು ಮಕ್ಕಳಿಗೆ ಈ ತರ ಹವ್ಯಾಸಗಳನ್ನ, ಒಳ್ಳೆ ಹವ್ಯಾಸಗಳನ್ನ ಹೇಳೋದು ಬಹಳ ಇದು. ಮತ್ತೆ ಏಕಾಂತಪ್ಪರ ಮಕ್ಕಳು, ಇಲ್ಲಮ್ಮ ನೀನು ಒಂದು ಪಿಕ್ಚರ್ ಅಲ್ಲಿ ಯಾವುದೋ ಒಂದು ಚಿಕ್ಕ ಡಾಕ್ಯುಮೆಂಟ್ರಿಲಿ ಹಾಡಿದ್ಯಾ, ಹಾಡ್ಬೇಕು. ಯಾರು ತುಮೂರು ಈರಪ್ಪ ಅವರು, ರಂಗಪ್ಪ ಅವರು.
ಅವರೆಲ್ಲರೂ ಕೂಡ ಅದು ನಾವು ಯಾವತ್ತೂ ಕೂಡ ನೆನ್ಪು ಮಾಡ್ಕೋಬೇಕಾಗತ್ತೆ. ನಾನು ಆಕಾಶವಾಣಿ ಅಂತ ಮಾಡಿದ್ದೀನಿ, ಒಳ್ಳೆ one of the best recording studio ಇದೆ. ನೀವೆಲ್ಲ ಅದಕ್ಕೆ ನಾನು ಅನಿಲಿಗೆ ಕರೆದು ಹೇಳಿದೆ, ನಮ್ಮ ತಾಯಿ ನೋಡ್ಕೋತಾರೆ ನೋಡಿ, ಅವಕಾಶಗಳನ್ನು ಕೊಡಿ. ನಾವು ತುಂಬಾ ಜನರಿಗೆ ಅವಕಾಶಗಳನ್ನು ಕೊಟ್ಟಿದ್ದೀವಿ, ಅದು ಸ್ವರದಲ್ಲಿರೋರಿಗೆ ನಾವು ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಅದನ್ನ ನಾವು ಕೊಡ್ಬೇಕಾಗುತ್ತೆ. ಬಹಳ ಚೆನ್ನಾಗಿ, ಬಹಳ ಸ್ಪಷ್ಟವಾಗಿ. ಆಮೇಲೆ ರೆಕಾರ್ಡಿಂಗ್ ಅಲ್ಲಂತೂ ನೀವು ಬೇರೆ ಲೆವೆಲಲ್ಲೇ ಹೋಗ್ಬಿಡ್ತೀರಿ. ಆಮೇಲೆ ನನ್ನ ಇಲಾಖೆ ಬಹಳ ದೊಡ್ಡ ದೊಡ್ಡ ಇಲಾಖೆ, ಸುಮಾರು ನಿಮ್ಮಲ್ಲಿರ್ಲಿ ಸುಮಾರು 42,000 ಕೋಟಿ ಖರ್ಚು ಮಾಡ್ತೀನಿ ನಾನು. ನನ್ನ ಇಲಾಖೆಯಲ್ಲಿ 42,000 ಕೋಟಿ ಖರ್ಚು ಮಾಡ್ತೀನಿ. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಹಣ ಬರುತ್ತೆ ನನಗೆ. ಅಂದ್ರೆ ಮೇಲೆ ನನ್ನ ಆಫೀಸ್ ಮೇಲೆಲ್ಲ ಇಲ್ಲ ವಿಶ್ವಾಸವನ್ನಿಟ್ಟು 1,500 ಕೋಟಿ ಕೊಟ್ಟಿದ್ದಾರೆ ಈ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಹಳ್ಳಿ ಕಡೆ. ಯಾಕಂದ್ರೆ ಇಲ್ಲಿ ನಾವೇನೋ ಬದುಕೊಳ್ತೀವಿ, ದುಡಿತೀವಿ, ಆದ್ರೆ ಕೂಲಿ ಮಾಡ್ತಕ್ಕ ಅಲ್ಲ, ಪೌಷ್ಟಿಕತೆಯನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ. ನಾನು ಯಾಕೆಂದ್ರೆ ನಾನು ರಾಜಕೀಯ ಭಾಷಣ ಮಾಡಲ್ಲ, ಆದ್ರೆ ನಾನು ಏನ್ ಮಾಡಿದ್ದೀನಿ ನಾನು ಹೇಳಿಲ್ಲ ಅಂದ್ರೆ ಅದನ್ನ ನಿಮ್ಮ ಎದುರುಗಡೆ ಹೇಳ್ಕೊಳ್ಳೋದಕ್ಕೆ ನಮಗೆ ಸಂಪೂರ್ಣವಾಗಿ ತೃಪ್ತಿ ಆಗ್ತದೆ. ಯಾಕಂದ್ರೆ ಅದು ಬಹಳ ಹೆಮ್ಮೆ ಆಗ್ತದೆ. ತೃಪ್ತಿಕ್ಕಿಂತ ನನಗೆ ಅನ್ಸುತ್ತೆ, ನಾನು ಇಲ್ಲ ನೋಡ್ರಿ ನಾನು ಹಿಂಗೆ ಸಾಧನೆ ಮಾಡಿದ್ದೀನಿ ಅಂತೇಳಿ ಎಲ್ಲರೂ ಗರ್ವದಿಂದ ಹೇಳ್ಕೋಬೇಕು ಅಂತಂದ್ರೆ ಅದು ಸೊರಬ ಜನರಿಗೆ. ಯಾಕೆಂದ್ರೆ ನೀವು ನಮ್ಮ ತಂದೆಯವರು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ಥಾನ ತುಂಬಿಸತಕ್ಕಂಥ ಕೆಪಾಸಿಟಿ ಯಾರಿಗೂ ಇರೋದಿಲ್ಲ. ಅವ್ರ ಅಭಿಮಾನಿಗಳಿದ್ದಾರೆ. ನನ್ನ ಹತ್ರ ನಾಳೆ ಇಲ್ಲ ಅಂದ್ರೆ ನಾವು ಕೊಡಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದ್ದಾಗ ಹಂಚೋದು ನಮ್ಮ ಕರ್ತವ್ಯ ಆಗುತ್ತೆ. ಅದೇ ಬಂಗಾರಪ್ಪಾಜಿಯವರು ನಮಗೆ ಹೇಳ್ಕೊಟ್ಟಿರೋದು, ಆ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ನೀವೆಲ್ಲ ಸ್ಟಾರ್ಟ್ ಮಾಡಿ. ಯಾಕೆಂದ್ರೆ ಕಷ್ಟದಿಂದ ಕೆಲವರು ಪಾನಿಪುರಿ ಅಂಗಡಿ ಇಟ್ಟಿರ್ತಾರೆ, ಕೆಲವರು ಕೆಲಸ ಕಳ್ಕೊಂಡಿದ್ದಾರೆ, ಅಂಗಡಿಗಳನ್ನ ತಗ್ಸ್ಬಿಟ್ರು ಅಂತ ಹೇಳಿ ಕೆಲವರು ಬಂದ್ರು, ಅವ್ರು ಯಾರು ಬಂದ್ರು. ಆದ್ರೂ ಕೂಡ ಅಭಿಮಾನಕ್ಕೆ ಕೊರತೆ ಮಾಡಿಲ್ಲ. ಅವ್ರ ಜೀವನಕ್ಕೆ ಕೊರತೆ ಇದ್ರು ಬಂಗಾರಪ್ಪವರಿಂದ ನಾವು ಇಲ್ಲಿವರೆಗೂ ಬಂದಿದೀವಿ ಅಂತ ಹೇಳಿ ಅಭಿಮಾನಕ್ಕೆ ಇಲ್ಲಿವರೆಗೂ ಬಂದಿರ್ತಾರೆ. ಅಂದ್ರೆ ಅವ್ರಿಗೂ ರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವೆಲ್ಲ ಸೃಷ್ಟಿ ಮಾಡ್ಬೇಕಾಗತ್ತೆ. ಪೀತಾಂಬರವ್ರೆ, ನೀವೆಲ್ಲ ಬಹಳ ಕುರಿ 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 ವಿಶ್ವಾಸ ಕೊಟ್ರೆ ಅದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಅದು ಬಹಳಕ್ಕೇನು ಕೂಡ ಬರ್ತದೆ. ಅದಕ್ಕೆ ಏಕಾಂತಪರ ನೀವು ಹೇಳಿ ಒಂದು ಕಾರ್ಪಸ್ ಫಂಡ್ ತರ ಮಾಡಿ, ಯಾರಿಗಾರು ಏನಾದ್ರು ಒಂದು ಸಂದರ್ಭ, ನಾನು ಯಾವತ್ತೂ ಇರ್ತೀನಿ, ವೈಯಕ್ತಿಕವಾಗಿ ನಾನು ಇರ್ತೀನಿ, ಅದಲ್ಲದೇನೂ ಕೂಡ ಏನೋ ಒಂದು ರೀತಿಯಲ್ಲಿ ನಾವು ಸಹಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಇಟ್ಕೊಂಡ್ರೆ ಒಳ್ಳೇದೇನೋ ಅನ್ಸುತ್ತೆ. ಯಾಕೆಂದ್ರೆ ಸತಿ ನೆನ್ಪಿಟ್ಕೊಳ್ಳಿ, ಇದೊಂದು ನೀವು ಎಷ್ಟು ಪವರ್ಫುಲ್ಲು ಅಂತ ನಾನಲ್ಲ, ನೀವು ಹೆಂಗೆ ಪವರ್ಫುಲ್ ಒಬ್ಬ ವ್ಯಕ್ತಿಯನ್ನ ಬಂಗಾರಪ್ಪಾಜಿ ಅಂತಕ್ಕಂಥ ಒಂದು ಕೋಟೆಯನ್ನು ಬೆಳೆಸಿದ್ರೆ ಅದ್ರಲ್ಲಿ ನಾನು ಕೂಡ ಇವತ್ತು ಅಧಿಕಾರ ನೋಡ್ತೀನಿ. ಒಂದು ದಿವಸನಷ್ಟೇ ಸೋತಾಗ ಮನ್ಸಿಗೆ ನೋವಾಗುತ್ತೆ, ಸೋತಾಗ ಬೇಜಾರಾಗುತ್ತೆ. ಯಾಕಂದ್ರೆ ಯಾಕಪ್ಪ ನಮಗೆ ಅವಕಾಶ ಕೊಡಲಿಲ್ಲ ಸ್ವಲ್ಪ ದಿವಸ, ಅದಾದ್ಮೇಲೆ ಮತ್ತೆ ಮೇನ್ ಸ್ಟ್ರೀಮಿಗೆ ಬಂದ್ಬಿಡ್ತೀವಿ. ಆದ್ರೆ ನನ್ನ ಸೋಲ್ಕಿಂತ ಬಂಗಾರಪ್ಪಾಜಿಯವ್ರ ಜಯ ಐತಲ್ಲ, ಅದು ಬಹಳ ಸ್ಟ್ರಾಂಗ್. ಅದೇ ನನಗೆ ಇವತ್ತು ಸ್ಫೂರ್ತಿ.
ಅದಕ್ಕೆ ನಾವು ಏನ್ ಕೆಲಸ ಮಾಡಿದ್ರು ನಾಳೆ ಅದು ಚೆನ್ನಾಗಿರ್ಬೇಕಾಗತ್ತೆ. ಅಭಿವೃದ್ಧಿ ಕೆಲಸನೂ ಕೂಡ ಇದ್ರ ಮೇಲೆಲ್ಲ ಸ್ಪೀಡಾಗಿ ನಡೆಯುತ್ತೆ, ಏನು ವರಿ ಮಾಡಕ್ ಹೋಗ್ಬೇಡಿ ಯಾವುದೇ ಥರದ. ಆಮೇಲೆ ನಿಮ್ಮ ಗ್ರಾಮಗಳಲ್ಲಿ ನೀವು ಇಲ್ಲಿರ್ತೀರಿ, ಮದಣ್ಣವರೆಲ್ಲ ಇದ್ದಾರೆ, ಹಾಗೆ ಒಂದು ರೌಂಡ್ ಹೋಗ್ಬಿಡ್ತೀನಿ. ಸುಮಾರು ಒಂದು 100 ಕೋಟಿ ಬರೀ ರೋಡಿಗೆ ಹಾಕ್ಸಿರ್ತಕ್ಕಂಥದ್ದನ್ನ ಈಗ ಸ್ಯಾಂಕ್ಷನ್ ಆಗುತ್ತೆ ಇವಾಗ ಸೆಪ್ಟೆಂಬರ್ ಆಗಸ್ಟ್ ಆದಮೇಲೆ ಸೆಪ್ಟೆಂಬರಿಂದ. ಯಾಕಂದ್ರೆ ರೋಡ್ಗಳು ಭಾಳ ಹಾಳಾಗೋಗ್ಬಿಟ್ಟಿದ್ದಾವೆ, ಈ ಮಳೆ ತಡೆಯಲ್ಲ, ನಾನು ಏನು ಮಾಡೋಕ್ಕಾಗಲ್ಲ. ಕೆಲವು ಸತಿ ರೋಡ್ ಈಗ ಹಾಕ್ತಿರ್ತೀವಿ, ಆ ಕಡೆ ಹೋಗ್ತಾ ಇರ್ತದೆ. ಅದ್ರ ಜೊತೆಗೆ ಶಿಕ್ಷಣ ಸಚಿವನಾಗಿ ನನ್ನ ಇಲಾಖೆಯಲ್ಲೂ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನೀರು ನೀವೆಲ್ಲ ನೋಡ್ತಾ ಇದ್ದೀರಿ. ಆದರೆ ನೀವು ಯಾವ ಪಕ್ಷ ಏನು ಯಾರಿಗೆ ಅದೆಲ್ಲ ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಸೊರಬದವರು ನೀವು ಒಗ್ಗಟ್ಟಾಗಿರಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನೇ ಇದ್ರೂ ಕೂಡ ನಮ್ಮ ಗಮನಕ್ಕೆ ಬಂದಾಗ ಇಲ್ಲ ನಮ್ಮ ಮಿಲನ ಗಮನಕ್ಕೆ ಬಂದಾಗ ನಾವು ಯಾವತ್ತೂ ಕೂಡ ಅದಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಮಾತನ್ನ, ವಿಶ್ವಾಸವನ್ನ ಬಂಗಾರಪ್ಪಾಜಿಯವರ ಜೊತೆಗೆ ನಾವು ಆ ಶಕ್ತಿಯನ್ನು ಹಂಚ್ಕೊಂಡಿರೋದ್ರಿಂದ ಆ ವಿಶ್ವಾಸವನ್ನು ಕೂಡ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಷ್ಟ ತಂದೆಯವರು ನಿಮ್ಮ ತಾತಂದ್ರನ್ನ ಯಾವತ್ತೂ ಕೂಡ ನಾವು ಕಾರ್ಯಕ್ರಮನ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮಿಲನ ಎಲ್ಲ ಸ್ನೇಹಿತರು ಏನಿದ್ರಿ, ಪಾಪ ನೀವೆಲ್ಲ ಕೆಲಸ ಕಾರ್ಯ ಎಲ್ಲ ಹೀಗೆ ಮಾಡಿ ಅವರೇ ಹೋಗ್ತಿರ್ತಾರೆ. ಯಾಕಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ಬಿಟ್ಟಾರೆ ಸ್ವಲ್ಪ ಮದಣ್ಣವ್ರಿಗೂ ಕೂಡ ಕಷ್ಟ ಅಂತ ಹೇಳಿ. ಯಾಕಂದ್ರೆ ಕೆಲಸಗಳು ಸ್ವಲ್ಪ ಪಕ್ಷದೊಳಗೂ ನನ್ನ ಜವಾಬ್ದಾರಿಯನ್ನು ಜಾಸ್ತಿ ಕೊಡ್ತಾ ಇದ್ದಾರೆ, ಮುಂದೆನೂ ಕೂಡ ನನ್ನನ್ನು ನೋಡ್ತಾ ಇದ್ದಾರೆ, ನಾನು ಯಾವ ರೀತಿ ಬೆಳಿತೀನಿ ಅಂತ ಹೇಳಿ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೇನಾದ್ರು ವಿಚಾರಗಳಿದ್ರೆ ಎಲ್ಲರೂ ಒಟ್ಟಿಗೆ ಊಟ ಮಾಡಿ, ಇದು ಬಹಳ ಮುಖ್ಯ. ಬೇರೆ ಕೆಲಸಗಳು ಯಾವಾಗಾದ್ರೂ ಮಾಡಬಹುದು, ಆದ್ರೆ ಇಂತಹ ಒಂದು ಪುಣ್ಯದ ಕೆಲಸ ಐತಲ್ಲ, ಇದರಲ್ಲಿ ಭಾಗಿಯಾಗದೆ ನಾ ಹೇಳಿದಲ್ಲ ಮಿನಿಸ್ಟರ್ ಆಗಿ ಬಂದಿಲ್ಲ, ಈಗ ನಾನು ಹೇಳ್ಬಿಡ್ತೀನಿ, ಮಿನಿಸ್ಟರ್ ಆಗಿ ನಿಮ್ಮೆಲ್ಲರ ಜೊತೆಗೆ ಸನ್ಮಾನ ಮಾಡಿಸ್ಕೊಂಡ್ರೆ ಮೋಸ್ಟ್ಲಿ ನಮ್ಮ ತಂದೆ ತಾಯಿಯವರು ನಮಗೆ ಸನ್ಮಾನ ಮಾಡಿದ್ದಾರೆ ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ. ಅದಕ್ಕೆ ಎಲ್ಲ ಮಕ್ಕಳು ಕೂಡ ನೀವೇನೇನು ಸಾಧನೆ ಮಾಡಲಿ, ಶುಭಾಶಯಗಳನ್ನ. ಯಾವಾಗಲೂ ಅಷ್ಟೇ ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, ಸ್ಕೈ is the limit ಅಂತ. ಅಂದ್ರೆ ನಿಮಗೆ ಲಿಮಿಟ್ ಇರಲ್ಲ, ನೀವು ಬೆಳಿಬೇಕು ಅಂದ್ರೆ ಅದನ್ನ ಯಾವ್ದಾದ್ರು ಮಾಡ್ಬೋದು. ಇಷ್ಟು ಸಾಧನೆ ಮಾಡಿದಿರಿ ಅಂದ್ರೆ ಇಲ್ಲಿಂದ ನೀವು ಯೋಚನೆ ಮಾಡ್ತಾ ಹೋದ್ರೆ ಬೇರೆ ಮಟ್ಟಕ್ಕೆ ಬೆಳಿಬೋದು. ಅದಕ್ಕೆ ಎಲ್ಲ ತಂದೆ ತಾಯಿಯರಿಗೂ ಕೂಡ ನಿಮ್ಮ ಮಕ್ಕಳನ್ನ ಇಷ್ಟು ಮಟ್ಟಕ್ಕೆ ಬೆಳೆಸಿ ಮತ್ತು ಬೇರೆಯವ್ರನ್ನು ಕೂಡ ಬೆಳೆಸೋದಕ್ಕೆ ನಾವೆಲ್ಲ ಸಮೂಹ ಥರ ನಾವು ಕುತ್ಕೋಬೇಕಾಗುತ್ತೆ. ಬರೀ.